ಸಮಸ್ತ ಕರ್ನಾಟಕ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ನವರಾತ್ರಿ ಉತ್ಸವ ಆಮಂತ್ರಣ ನೀಡುವುದಕ್ಕೆ ಬಂದ ಶ್ರೀ ದುರ್ಗಾದೇವಿ ಸಿಕ್ಕಲ್ಗಾರ್ ಸಮಾಜದ ಯುವಕ ಸಂಘ, ರಬಕವಿ, ತಾಲೂಕ್ ಬನಹಟ್ಟಿ ರಬಕವಿ, ಜಿಲ್ಲಾ ಬಾಗಲಕೋಟೆ. ಹೌದು, ಇಂದು ದಿನಾಂಕ 24-9-2025ರಂದು CRO ಮುಖ್ಯ ಕಚೇರಿ ಜಮಖಂಡಿಯಲ್ಲಿ CRO Karnataka state president Raju Gasti ಅವರಿಗೆ ನವರಾತ್ರಿ ಉತ್ಸವದ ಆಮಂತ್ರಣ ನೀಡಿದರು. ಈ ಸಂದರ್ಭದಲ್ಲಿ CRO Raju ಗಸ್ತಿಯವರು ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಳ್ಳುವ ಸರ್ವ ಭಕ್ತಾದಿಗಳಿಗೆ ಮಹಾ ಅನ್ನ ಪ್ರಸಾದ ಸೇವೆ ಸಲ್ಲಿಸುವುದಾಗಿ ಹೇಳಿದರು. ಶ್ರೀ ದುರ್ಗಾದೇವಿ ನವರಾತ್ರಿ ಉತ್ಸವ ಸೋಮವಾರ ದಿನಾಂಕ 22-9-2025ರಂದು ಮುಂಜಾನೆ 8 ಗಂಟೆಯಿಂದ ಭವ್ಯ ಮೆರವಣಿಗೆಯನ್ನು ಸಕಲ ವಾದ್ಯಗಳೊಂದಿಗೆ ನೀಲಕಂಠೇಶ್ವರ ಮಠದಿಂದ ಸಿಕ್ಕಲ್ಗಾರ್ ಕಾಲೋನಿವರೆಗೆ ನಂತರ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಸಾಯಂಕಾಲ 7 ಗಂಟೆಗೆ ಮಹಾಪೂಜೆ ಕಾರ್ಯಕ್ರಮ ಹಾಗೂ 9 ದಿನಗಳವರೆಗೆ ಮಹಾ ಅನ್ನ ಪ್ರಸಾದವಿರುತ್ತದೆ ಎಂದು ತಿಳಿಸಿದರು. ಹಾಗೂ ರಾತ್ರಿ 8 ಗಂಟೆಯಿಂದ 12:30ರವರೆಗೆ ಕೋಲಾಟ ಕಾರ್ಯಕ್ರಮ ಇರುತ್ತದೆ. ಈ ನವರಾತ್ರಿ ಉತ್ಸವಕ್ಕೆ ಸರ್ವರಿಗೂ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಶ್ರೀ ದುರ್ಗಾದೇವಿ ಸಿಕ್ಕಲಗಾರ ಸಮಾಜದ ಯುವಕರಾದ ಶಿವಲಿಂಗ್ ಬಾಲಿ, ಅನಿಲ್ ದೊಡಮನಿ, ಹನುಮಂತ್ ಸಿಕ್ಕಲಗಾರ್, ಲೋಕಣ್ಣ, ಶಂಕರ್, ಅಮನ್, ಸಂತೋಷ್, ನಿತೇಶ್, ಗಣೇಶ್, ವಿಕ್ರಮ್, ಸುಮೀತ್, ಸುನೀಲ್, ವಿಕಾಸ್, ರಾಹುಲ್, ನಿಖಿಲ್ ಮತ್ತು ಸಾಗರ್ ಮತ್ತು ಸಿದ್ಧಾರೂಢ್, ಅಭಿಷೇಕ್ ಈ ಎಲ್ಲ ಯುವಕರು ಉಪಸ್ಥಿತರಿದ್ದರು. Bureau report MR Talageri, KV Talageri, Consumer Bharat News, Bagalkot.
22ನೇ ತಾರೀಕು ಸ್ಟಾರ್ಟ್ ಆಗೈತ್ರಿ, 2ನೇ ತಾರೀಕು ತನಕ ಇರ್ತೈತ್ರಿ ದಸರಾ.
ಸಾಹೇಬ್ರ ಮುಂದೆ ಧನ್ಯವಾದ. ಗೌಲಿಗಲ್ಲಿ ಸರ್.
ಶಿಕ್ಕಲಗಾರ್ ಗೌಳಿ.
ಹಾಂ ಸರ್.